ಸರ್ ಫಿಲಮ್ ಹೇಗಿತ್ತು ಹೇಳಿ ಸರ್? ಫಿಲಮ್ ಹೇಗಿತ್ತು? ಚೆನ್ನಾಯ್ತಾ? ನೋಡಿದ್ರ ಸರ್? ಹೇಗಿತ್ತು ಸರ್? ಚೆನ್ನಾಯ್ತಾ?
ದೈವ ಇದ್ದಾರೆ ಅನ್ನೋದಕ್ಕೆ ನಿಜವಾಗ್ಲೂ ಇದೆ, ಅದು ಪ್ರಪಂಚ ಇರಲ್ಲ.
ಹಾ, ಹೌದಾ? ಅಮ್ಮ ಫಿಲಮ್ ಹೇಗಿತ್ತಮ್ಮ? ಚೆನ್ನಾಯ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ಸರ್ ಫಿಲಮ್ ಚೆನ್ನಾಯ್ತಾ? ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಒಂದು ವಾರದ ನಂತರ Kantara chapter one ಹೇಗಿತ್ತು ಅಂತ ಹೇಳ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ತಪ್ಪದೇ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಜ್ಯೋತಿ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನ ನೋಡ್ಲಿಕ್ಕೆ ಹೋಗಿದ್ದೆ. ಹೇಗಿತ್ತು ಅಂತ ಕೇಳಿದ್ರೆ ದೊಡ್ಡ ಕ್ಯೂ ಇತ್ತು ಸ್ನೇಹಿತರೆ. ಅಲ್ಲಿ ನೋಡಿದ್ರೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ಬೇಕು, ಅಷ್ಟು ಜನ ಅಲ್ಲಿ ಕ್ಯೂ ನಿಂತಿತ್ತು. ಕಷ್ಟ ಪಟ್ಕೊಂಡು ಟಿಕೆಟ್ ತಗೊಂಡೆ ಸ್ನೇಹಿತರೆ. ಅದಾದ ನಂತರ ಸುಮ್ಮನೆ ನಾನು ಒಳಗಡೆ ಹೋಗಿ ಕುತ್ಕೊಳ್ಳಿಲ್ಲ, ಎಲ್ರಿಗೂ ಟಿಕೆಟ್ ಸಿಗುತ್ತೋ ಇಲ್ವೋ ಅಂತ ಕಾದು ನೋಡಿದೆ. ಅರ್ಧದಷ್ಟು ಜನಕ್ಕೆ ಟಿಕೆಟ್ ಸಿಗಲಿಲ್ಲ ಸ್ನೇಹಿತರೆ. ಇಂದು ಹನ್ನೊಂದನೇ ತಾರೀಕು ಶನಿವಾರ ಮಧ್ಯಾಹ್ನದ ಶೋ ಫುಲ್ ಹೌಸ್ ಆಗಿತ್ತು ಸ್ನೇಹಿತರೆ. ಎಲ್ಲೋ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲೆಗಳು, ನಗರ ಪ್ರದೇಶಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ಆಗೋದನ್ನ ನೋಡಿರ್ತೀರ. ಆದ್ರೆ ಹಳ್ಳಿಯಲ್ಲಿ ಹಳ್ಳಿಯಲ್ಲಿರೋ ಜನರು ಇವತ್ತು ನೋಡ್ತಾ ಇದ್ದಾರೆ ಈ ಚಿತ್ರವನ್ನ ಒಂದು ವಾರದ ನಂತರನು. ಅಂದ್ರೆ ಈ ಚಿತ್ರ ಹೇಗಿರ್ಬೋದು ಅಂತ ನೀವು ಊಹೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ತಾಲೂಕು ಕೇಂದ್ರಗಳಲ್ಲಿ ಈ ಮಟ್ಟಿಗೆ ಜನ ಸೇರಿದೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಸ್ನೇಹಿತರೆ, ಈ ಚಿತ್ರ ಹೇಗಿರ್ಬೋದು ಅಂತ. ನಾನು ಬರೀ ಬಾಯಿ ಮಾತಲ್ಲಿ ನಾನು ಒಬ್ಬನೇ ಹೇಳೋದಿಲ್ಲ, ಅಲ್ಲಿ ಬಂದಂತ ಜನರು ಚಿತ್ರ ನೋಡಿದ ನಂತರ ಏನ್ ಹೇಳಿದ್ರು ಅಂತಲೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೇನೆ, ನೀವು ಕೂಡ ನೋಡ್ಬೋದು. ಇದೊಂದು ಆನೆಸ್ಟ್ ರಿವ್ಯೂ ಸ್ನೇಹಿತರೆ. ಈ ಚಿತ್ರ ಶುರುವಿನಿಂದ ಹಿಡಿದು ಕೊನೆಯವರೆಗೂ ಎಲ್ಲೂ ಕೂಡ ನಿಮಗೆ ಬೋರ್ ಹೊಡಿಸೋದಿಲ್ಲ. ಹೇಗಿದೆ ಅಂದ್ರೆ ಕತೆ ಅಲ್ಲಿನ ಒಂದು ಅರಣ್ಯ ಪ್ರದೇಶದಲ್ಲಿ ತೆಗೆದಿರುವಂತಹ ಚಿತ್ರ ಆಗಿರೋದ್ರಿಂದ ನಿಮ್ಮ ಕಣ್ಣು ಮುಂದೆ ಒಂದು ನೈಜ ಘಟನೆನೇ ನಡೀತಾ ಇದೆ ಅಂತ ಅನ್ಸ್ಬೇಕು, ಆ ರೀತಿ ಅಲ್ಲಿ ಸೃಷ್ಟಿ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿನ ಒಂದು ಕನಕವತಿ ಪಾತ್ರವನ್ನ ನಿಭಾಯಿಸಿರೋ ರೀತಿಯಾಗಿರ್ಬೋದು, rishabshetty ಅವ್ರದಂತಲೂ ಹೇಳೋಂಗೆ ಇಲ್ಲ ಬಿಡಿ, ಅದು ನಟನೆನೇ ಅಲ್ಲ ಸ್ನೇಹಿತರೆ, ಅದೊಂದು ದೈವ ದರ್ಶನ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗೆ ಮಾಡಿದ್ದಾರೆ. ಇದು ಚಿತ್ರದ ಬಗ್ಗೆ ನಾನು ಏನೂ ಹೇಳಲಿಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ನೀವು ಚಿತ್ರಮಂದಿರದಲ್ಲಿ ಹೋಗಿ ಆ ಚಿತ್ರವನ್ನ ನೋಡಿ, ಅಲ್ಲಿ ದೈವ ದರ್ಶನ ಹೇಗಾಯ್ತು, ಅದು ದೈವದ ಮಹತ್ವ ಏನು ಎಲ್ಲವನ್ನ ತೋರಿಸಿದ್ದಾರೆ. ಒಂದು ರಾಜ ಮನೆತನ, ಈಶ್ವರನ ಊದೋಟ ಅನ್ನೋ ಒಂದು ಕಾನ್ಸೆಪ್ಟು, ಅದು ರಾಜಮನೆತನ ಆ ಈಶ್ವರನ ಹೂದೋಟವನ್ನು ವಶಪಡಿಸ್ಕೊಳ್ಳುತ್ತೋ ಪಡಿಸ್ಕೊಳ್ಳಲ್ವೋ, ಪಡಿಸ್ಕೊಳ್ಳೋಕೆ ಹೋದಾಗ ದೈವ ಏನ್ ಮಾಡುತ್ತೆ, ಈ ತರ ವಿಷಯ ಆ ಚಿತ್ರದಲ್ಲಿದೆ ಸ್ನೇಹಿತರೆ. ನೀವು ಇದನ್ನ ಹೋಗಿ ನೋಡ್ಬೋದು. ಆ ಒಂದು ಒಳ್ಳೆ ಚಿತ್ರ ಕನ್ನಡದಲ್ಲಿ ಬಂದಾಗ ನಾವೆಲ್ಲ ಪ್ರೋತ್ಸಾಹಿಸಿ ಬೆಂಬಲಿಸಬೇಕು. ಯಾಕೆ ಅಂದ್ರೆ ಅವರಿಗೂ ಇದೇ ರೀತಿ ಹೆಚ್ಚೆಚ್ಚು ಚಿತ್ರಗಳನ್ನ ತೆಗಿಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ, ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತೇನೆ. ಈಗ ನಾನು ಈ ಚಿತ್ರವನ್ನ ನೋಡಿ ಬಂದಿದ್ದೀನಿ. ಅಲ್ಲಿನ ಪ್ರೇಕ್ಷಕರು ಏನು ರೆಸ್ಪಾನ್ಸ್ ಮಾಡಿದ್ದಾರೆ, ಹೇಗಿತ್ತು ಈ ಚಿತ್ರ, ಅವ್ರ ಬಾಯಲ್ಲೇ ಕೇಳೋಣ. ನಾನೀಗ ಆ ವಿಡಿಯೋವನ್ನ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ನೋಡಿ.
ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದ ಜ್ಯೋತಿ ಚಿತ್ರಮಂದಿರದಲ್ಲಿ Kantara chapter one ಚಿತ್ರ ನೋಡಲಿಕ್ಕೆ ಒಂದು ವಾರದ ನಂತರ ನಾನು ಹೋಗಿದ್ದೆ ಸ್ನೇಹಿತರೆ. ಹನ್ನೊಂದನೇ ತಾರೀಕು ಶನಿವಾರ ಮಧ್ಯಾಹ್ನದ ಶೋಗೆ ನಿಂತಿರುವಂಥ ಕ್ಯೂ ಸ್ನೇಹಿತರೆ. ಇವರು ಟಿಕೆಟ್ಗಾಗಿ ಸಾಲಿನಲ್ಲಿ ನಿಂತಿದ್ದಾರೆ. ನಿಮಗೆ ಅನ್ನಿಸ್ಬೋದು ಇಷ್ಟೇನಾ ಜನ ಬಂದಿರೋದು ಕಾಂತಾರ ಚಿತ್ರಕ್ಕೆ ಅಂತ. ಇದು ಚಿತ್ರ ಶುರುವಾಗೋದಕ್ಕಿಂತ ಒಂದು ಗಂಟೆಯ ಮುಂಚಿತವಾದ ಸಾಲು ಸ್ನೇಹಿತರೆ. ನೀವು ಅಂದ್ಕೊಳ್ಳಿ, ಒಂದು ಮೂವತ್ತಕ್ಕೆ ಚಿತ್ರ ಶುರುವಾಗುತ್ತೆ ಅಂದರೆ ಇಲ್ಲಿ ಹನ್ನೆರಡು ಗಂಟೆಗೇ ಇಷ್ಟು ಜನ ಟಿಕೆಟ್ಗಾಗಿ ಬಂದು ನಿಂತಿದ್ದಾರೆ ಸ್ನೇಹಿತರೆ. ಈಗಲೇ ಈ ವಿಡಿಯೋದಲ್ಲೇ ನೀವು ನೋಡ್ಬೋದು ಎಷ್ಟು ಜನ ಸೇರ್ತಾರೆ ಅಂತ. ಈಗ ಈ ಶೋಗೆ ನಾನು ಹೇಗೋ ಕಷ್ಟಪಟ್ಟು ಟಿಕೆಟನ್ನು ತಗೊಂಡೆ ಸ್ನೇಹಿತರೆ. ತಗೊಂಡು ಈ ಟಿಕೆಟ್ ತೊಗೊಂಡಾದ ನಂತರ ನಾನು ಮತ್ತೆ ಒಳಗಡೆ ಹೋಗಿ ಕೂಡದೆ. ನೀವು ಹೇಗೆ ಕಾತುರದಿಂದ ಕಾಯ್ತಿದ್ದೀರ ಹಾಗೆ ಇನ್ನು ಎಷ್ಟು ಜನ ಬರ್ಬೋದು ಅಂತ ನಾನು ಇಲ್ಲೇ ನಿಂತಿದ್ದೆ ಸ್ನೇಹಿತರೆ. ಜನ ಬರ್ಲಿಕ್ಕೆ ಶುರುವಾದರು ನೋಡಿ. ಈಗ ಸರತಿ ಸಾಲು ಇಲ್ಲ, ಹಾಗೆ ನಿಂತಿದ್ದಾರೆ ಜನ ಬಂದ್ಬಿಟ್ಟು. ಇದರಲ್ಲಿ ಎಲ್ರಿಗೂ ಟಿಕೆಟ್ ಸಿಕ್ತಾ ಅಂತ ನೀವು ಕೇಳಿದರೆ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಇಲ್ಲಿ ಬಂದಂಥ ಅರ್ಧದಷ್ಟು ಜನರಿಗೆ ಟಿಕೆಟೇ ಸಿಗದೆ ಈವ್ನಿಂಗ್ ಶೋಗೆ ಬರಲಿಕ್ಕೆ ವಾಪಸ್ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟು ಜನ ಇಲ್ಲಿ ಸೇರಿತ್ತು. ಸರಿಸುಮಾರು ನಾನ್ನೂರ ನಲವತ್ತ್ನಾಲ್ಕು ಸೀಟ್ ಇದೆ ಅಂತ ಹೇಳ್ತಾರೆ ಇಲ್ಲಿನ ಸಿಬ್ಬಂದಿ. ಐನೂರು ಜನದ ಹತ್ರ ಇಲ್ಲಿ ಕೂರ್ಬೋದು ಒಂದು ಶೋನಲ್ಲಿ. ಆದರೆ ಆ ಶೋ ಫುಲ್ಲಾಗಿ ನೆಕ್ಸ್ಟ್ ಶೋಗೆ ಬರ್ತೀವಿ ಅಂತ ಎಷ್ಟೋ ಜನ ಹೋದರು ಸ್ನೇಹಿತರೆ. ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ನೋಡಿ, ಈಗ ಜನ ಎಷ್ಟು ಕಾಣಿಸ್ತಾ ಇದ್ದಾರೆ. ಇದು ಶನಿವಾರದ ಸೆಕೆಂಡ್ ಶೋ.
ಸ್ನೇಹಿತರೆ, ಇದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಜ್ಯೋತಿ ಟಾಕೀಸ್ ಹತ್ರ ನಾನಿದೀಗ ಇದ್ದೀನಿ. ಇಲ್ಲಿ ಕಾಂತಾರ ರಿಲೀಸ್ ಆಗಿ ಒಂದು ವಾರದ ನಂತರ ಜನ ಹೇಗೆ ಸೇರ್ತಾರೆ ಅನ್ನೋದನ್ನ ನೀವು ನೋಡ್ಲಿಕ್ಕೆ ಕುತೂಹಲ ಇರುತ್ತೆ. ಅದನ್ನ ಈಗ ಜನರ ಬಾಯಲ್ಲೇ ನಾನು ಕೇಳಿ ತಿಳ್ಕೊಳ್ತೀನಿ ಸ್ನೇಹಿತರೆ. ನೀವು ಕೂಡ ನೋಡಿ, ಚಿತ್ರಮಂದಿರದಲ್ಲೇ ಬಂದು ಚಿತ್ರಗಳನ್ನ ನೋಡಿ ಸ್ನೇಹಿತರೆ. ಹೊಸದುರ್ಗದಲ್ಲಿರುವಂತಹ ಜ್ಯೋತಿ ಟಾಕೀಸ್ನಲ್ಲಿ ಕಾಂತಾರದ ರಿವ್ಯೂ. ಸರ್, ಫಿಲಮ್ ಹೇಗಿತ್ತು? ಚೆನ್ನಾಯ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ಚೆನ್ನಾಯ್ತಾ?
ಚೆನ್ನಾಗಿತ್ತು.
ಫಿಲಮ್ ಚೆನ್ನಾಗಿತ್ತಾ? ನೋಡಿದ್ರಾ?
ಸೂಪರ್.
ಫಿಲಮ್ ಹೇಗಿತ್ತು ಸರ್? ಅಮ್ಮ ಫಿಲಮ್ ಹೇಗಿತ್ತಮ್ಮ? ಚೆನ್ನಾಗಿತ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ಸರ್ ಫಿಲಮ್ ಚೆನ್ನಾಗಿತ್ತಾ?
Chapter two.
Sir film ಹೇಗಿತ್ತು ಹೇಳಿ ಸರ್? ಫಿಲಮ್ ಹೇಗಿತ್ತು? ಚೆನ್ನಾಗಿತ್ತಾ
ಸಕ್ಕತ್ತಾಗೈತೆ, ಒಂದ್ಸಲಿ ಕುಡಿಯೋದು.
ಸರ್? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು ಸರ್?
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಹೌದಾ ಸರ್? ಫಿಲಮ್ ಹೇಗಿತ್ತು ಸರ್?
ಭಾರಿ ಸೂಪರ್ ಫಿಲಮ್.
ಮೇಡಮ್ ಫಿಲಮ್ ಹೇಗಿತ್ತು? ಚೆನ್ನಾಯ್ತಾ ಸರ್? ಫಿಲಮ್ ಹೇಗಿತ್ತು ಸರ್?
ಸೂಪರ್.
ಫಿಲಮ್ ಹೇಗಿತ್ತು
ನಮೇ
ಸರ್? ಫಿಲಮ್ ಹೇಗಿತ್ತು sir?
Super sir.
Sir film ಹೇಗಿತ್ತು ಹೇಳಿ? ಫಿಲಮ್ ಹೇಗಿತ್ತು? ಚೆನ್ನಾಯ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು? ಚೆನ್ನಾಯ್ತಾ? ಹೇಗಿತ್ತು ಮೇಡಮ್ ಫಿಲಮ್? ಚೆನ್ನಾಯ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ನೋಡಿದ್ರಾ?
ಹಾ.
ನೋಡಿದ್ರಾ ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು ಸರ್?
ಕಾಡು ನಮ್ಮ ನಮ್ಮ ಕಾಡು.
ಸರ್ ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೇಗಿತ್ತು ಸರ್? ಸೂಪರ್. ಸರ್ ಫಿಲಮ್ ಹೇಗಿತ್ತು? ಫಿಲಮ್ ಹೇಗಿತ್ತು ಸರ್? ಚೆನ್ನಾಯ್ತಾ? ಫಿಲಮ್ ಚೆನ್ನಾಗಿತ್ತಾ ಸರ್? ಫಿಲಮ್ ಚೆನ್ನಾಗಿತ್ತಾ? ಫಿಲಮ್ ಹೇಗಿತ್ತು ಸರ್? ಚೆನ್ನಾಗಿತ್ತಾ ಮೂವಿ? ಸರ್ ಫಿಲಮ್ ಹೇಗಿತ್ತು ಹೇಳಿ? ಫಿಲಮ್ ಚೆನ್ನಾಗಿತ್ತಾ ಸರ್? ಸರ್ ಫಿಲಮ್ ಹೇಗಿತ್ತು ಸರ್? ಫಿಲಮ್ ನೋಡಿದ್ರ ಸರ್? ಹೇಗಿತ್ತು ಸರ್? ಚೆನ್ನಾಯ್ತಾ?
ದೈವ ಇದ್ದಾರೆ ಅನ್ನೋದಕ್ಕೆ ನಿಜವಾಗ್ಲೂ ಇದೆ, ಅದು ಪ್ರಪಂಚ ಇರಲ್ಲ.
ಹಾ, ಹೌದಾ? ಹೇಗಿತ್ತು ಸರ್ ಫಿಲಮ್? ಫಿಲಮ್ ಹೇಗಿತ್ತು ಸರ್?
Super super.
ಹೇಗಿತ್ತು ಸರ್ ಫಿಲಮ್ ಎಲ್ಲ? ಫಿಲಮ್ ಚೆನ್ನಾಗಿತ್ತಾ ಸರ್? ಫಿಲಮ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್ ಮೂವಿ?
ಸರ್ ಫಿಲಮ್ ಹೇಗಿತ್ತು? ಸರ್ ಫಿಲಮ್ ಹೇಗಿತ್ತು? ನೋಡಿದ್ರಾ? ಅಮ್ಮ ಫಿಲಮ್ ಹೇಗಿತ್ತು? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಮೂವಿ? ಸರ್ ಫಿಲಮ್ ಹೇಗಿತ್ತು ಸರ್? ಹೇಗಿತ್ತು ಫಿಲಮ್? ಚೆನ್ನಾಗಿತ್ತಾ? ಹೇಗಿದೆ ಹೇಗಿದೆ ನಿಮ್ ರಿಯಾಕ್ಷನ್ ಹೇಳಿ ಮೇಡಮ್. ಹೇಗಿದೆ ಹೇಗಿದೆ ಸರ್ ಕಾಂತಾರ? ಚೆನ್ನಾಗಿದೆಯಾ ಸರ್? ಕಾಂತಾರ ಹೇಗಿದೆ ಸರ್ ಕಾಂತಾರ?
ಸೂಪರ್.
ನೋಡ್ಬೋದಾ ಕಾಂತಾರ ಹೇಗಿದೆ ಸರ್?
ನೋಡ್ಬೋದು, ಚೆನ್ನಾಗಿದೆ.
ಕಾಂತಾರ ಹೇಗಿದೆ? ಹೇಗಿದೆ ಸರ್ ಕಾಂತಾರ? ಹೇಗಿದೆ? ಆನೆಸ್ಟ್ ರಿವ್ಯೂ ಕೊಡಿ ಸರ್, ಹೇಗಿದೆ ಕಾಂತಾರ? ಹೇಳಿ ಸರ್ ಹೇಗಿದೆ?
ಸೂಪರ್ ಇದೆ ಸರ್. ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದ ಚಿತ್ರ ಸರ್.
ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಹಾ ಹೌದಾ ಸರ್? ಹೇಗಿದೆ ಕಾಂತಾರ? ಹೇಗಿದೆ ಸರ್ ಕಾಂತಾರ?
ಸೂಪರ್ ಆಗಿದೆ.
ನೋಡ್ಬೋದಾ?
ತ್ರೀ ಟೈಮ್ಸ್ ನೋಡಿದ್ದೇವೆ.
ಹೌದಾ? ಕಾಂತಾರ ಹೇಗಿದೆ? ಹೇಗಿದೆ ಮೇಡಮ್? ಹೇಳಿ ಮೇಡಮ್, ಹೇಗಿದೆ ಚಿತ್ರ? ಹೇಗಿದೆ ಚಿತ್ರ? ಹೇಗಿದೆ ಮೇಡಮ್ ಸರ್? ಹೇಗಿದೆ ಕಾಂತಾರ?
ಸೂಪರ್ ಇದೆ.
ಹೇಗಿದೆ
ಮೂರನೇ ಸಲ ಬರ್ತಿದೀವಿ, ಸಖತ್ತಾಗೈತೆ. ಬೆಂಕಿ ಬೆಂಕಿ.
ಹೇಗಿದೆ ಸರ್ ಕಾಂತಾರ? ಹೇಳಿ ಸರ್,
ಚೆನ್ನಾಗಿದೆ.
ಹೇಗಿದೆ ಅಮ್ಮ ಕಾಂತಾರ? ಕಾಂತಾರ ನೋಡಿದ್ರ ಸರ್?
ಮೂರನೇ ಸರಿ ಹೋಗ್ತದೆ, ಸೂಪರ್ ಆಗಿದೆ.
ಹೌದಾ?
ಓಕೆ.
ನೀವೀಗ ನೋಡ್ತಿರ್ಬೋದು ಹೊಸದುರ್ಗ ತಾಲೂಕಿನ ಜ್ಯೋತಿ ಚಿತ್ರಮಂದಿರದ ಸಿಬ್ಬಂದಿಗಳು ಟಿಕೆಟ್ ಕೊಡೋರಾಗಿರ್ಬೋದು, ಹೊರಗಡೆ ಜನರನ್ನ ಬಿಡೋರು, ಒಳಗಡೆ ಕರ್ಕೊಳ್ಳೋರು ಸಿಬ್ಬಂದಿಗಳು ಇವರು ಸ್ನೇಹಿತರೆ. ಈಗ ಇವ್ರ ಬಾಯಲ್ಲೂ ಕೂಡ ಕಾಂತಾರ ಚಿತ್ರ ಹೇಗೆ ಓಡ್ತಾ ಇದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಚಿತ್ರ ಸರ್, ಕಾಂತಾರ ಚಿತ್ರ ಹೇಗಿದೆ ಸರ್?
ಏ First class, super.
ಜನ ಹೇಗೆ ರಿಯಾಕ್ಟ್ ಮಾಡ್ತಾ ಇದಾರೆ ಸರ್?
ಏ ಜನ ಬಹಳ ಸೊಗಸಾಗಿದೆ ಪಿಕ್ಚರ್ ಅಂತಾರೆ.
ಹೌದಾ ಸರ್?
ಹಳ್ಳಿ ಜನ ಬರ್ತಿ ಬರ್ತಾ ಇದೆ, ಸಿಕ್ಕಾಪಟ್ಟೆ ಜನ ಬರ್ತಿದೆ.
ಹೌದಾ ಸರ್? ಹೌದಾ? ಈಗ
ಸೆಕೆಂಡ್ ಶೋ ಅಂತೂ ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ಫುಲ್ ಆಗುತ್ತೆ.
ಹೌದಾ?
ಒಂಬತ್ತು ದಿವಸದಿಂದ ಹೌಸ್ಫುಲ್ ಆಗಿ ಓಡ್ತಾ ಐತೆ.
ನೋಡ್ತಾ ಇದ್ದೆ ಕಾಂತಾರ ಫಿಲಮ್ ಎ ಒನ್,
ಈವರೆಗೂ ಚಿತ್ರ ನೋಡದೇ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏ ಬಹಳ ಸೂಪರ್ ಆಗಿದೆ ಅಂತ ಹೇಳ್ತೀವಿ,
ಬಹಳ ಸೂಪರ್ ಆಗಿದೆ.
ಹೌದಾ?
ಸೂಪರ್ ಆಗಿದೆ.
ಎಲ್ಲ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತರಾಗಿ
ಸಮೇತ ಬರ್ಬೇಕು.
ಎಲ್ಲ ಸಣ್ಣ ಮಕ್ಕಳು ಮಕ್
ಸ್ನೇಹಿತರೆ ಎಲ್ಲರೂ ಬಂದು ಈ ಚಿತ್ರವನ್ನ ನೋಡಿ. ಕನ್ನಡ ಚಿತ್ರರಂಗದಲ್ಲಿ ಇಂಥ ಚಿತ್ರಗಳು ಬರೋದೇ ಕಡಿಮೆ, ಅಂಥದ್ರಲ್ಲಿ ಇಂಥ ಒಂದು ಒಳ್ಳೆ ದೊಡ್ಡ ಚಿತ್ರ ಬಂದಿದೆ. ಎಲ್ಲರೂ ಬಂದು ಕನ್ನಡಕ್ಕೆ ಬೆಂಬಲ ಕೊಡಿ. ಇವರು ಟಿಕೆಟ್ ಕೊಡೋರು, ಇವ್ರ ಬಾಯಲ್ಲೇ ಕೇಳೋಣ ಜನರು ಎಷ್ಟು ಜನ ಬರ್ತಾ ಇದೆ, ಹೇಗಿದೆ ಅಂತ. ಸರ್ ಮತ್ತೊಮ್ಮೆ ಹೇಳಿ ಸರ್ ನಮ್ಮ ಜನಕ್ಕೆ ಹೇಗಿದೆ ಅಂತ.
ಏ ಫುಲ್ ಫುಲ್ ಆಗ್ತೈತೆ ನಮ್
ಹೌದಾ?
ಎಲ್ಲ ಬರ್ತಾ ಇದ್ದಾರೆ.
ನಾನೂರ ನಲವತ್ನಾಲ್ಕು ಜನ ಬರ್ತಾ ಇದಾರೆ ಅಂತ ಹೇಳು.
Okay okay sir.
ನಾನು ನಾನೂರು ಜನ, ನಾನೂರ ನಲ್ವತ್ತು ನಲವತ್ನಾಲ್ಕು ಜನ
ನಾನೂರ ನಲವತ್ತ ನಾಲ್ಕು ಜನ
Okay
daily.
House full ಆಗಿ ಹೋಗ್ತೈತೆ.
First first show, second show full ಇರುತ್ತೆ.
okay sir, thank you sir.
ಜನ ಹೊರಗೆ ಹೋಗ್ತಾರೆ.
Okay sir. ನೀವು ಹೊಸದುರ್ಗ ತಾಲೂಕಿನ ಚ- ಚಿತ್ರಮಂದಿರ ಜ್ಯೋತಿ ಟಾಕೀಸ್ನ ಮ್ಯಾನೇಜರ್ ಅವರನ್ನ ನೋಡ್ತಾ ಇದ್ದೀರಾ ಸರ್. ಕಾಂತಾರ ಚಿತ್ರ ಹೇಗೆ ಹೋಗ್ತಾ ಇದೆ ಸರ್?
ಚೆನ್ನಾಗಿ ಹೋಗ್ತಾ ಇದೆ.
ಈಗ ಅದು ಇನ್ನೂ ಬಂದು ನೋಡದೇ ಇರೋಂಥ ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ಚಿತ್ರವನ್ನ?
ನಾವು ಏನೇ ಹೇಳೋದು ಬೇಕಾದ್ರೆ ಜನ ಅದ್ರ ಬಗ್ಗೆ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಅವ್ರು ಚೆನ್ನಾಗಿ ಜನ ಇನ್ನೂ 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 ಚೆನ್ನಾಗಿ ಬರ್ತಾರೆ ಜನ ಅಂತ ಒಂದು ನಂಬಿಕೆ ನನಗಿದೆ.
ಖಂಡಿತ, ತುಂಬಾ thanks sir. ಈಗ ಸ್ನೇಹಿತರೆ, ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡಲಿಕ್ಕೆ ಸ್ಫೂರ್ತಿಯಾಗುತ್ತೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.